Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ serial ಎಪಿಸೋಡ್ ಸೆವೆನ್ ಬಗ್ಗೆ ನೋಡೋಣ, ಏನಾಯಿತು ಅಂತ. ಚಂದನ ಜಸ್ಟ್ ಫೈವ್ ಮಿನಿಟ್ಸ್ ಲೇಟಾಗಿ ಬಂದಿರ್ತಾಳೆ ತಿಂಡಿ ತಿನ್ನೋದಕ್ಕೆ. ಅದಕ್ಕೆ ಆರ್ಯ ಕ್ಲಾಸ್ ತಗೋತಾ ಇರ್ತಾನೆ, ನಿನಗೆ ಡಿಸಿಪ್ಲಿನ ಡಿಸಿಪ್ಲಿನ್ ಇಲ್ಲ ಮತ್ತು ಟೈಮ್ ಸೆನ್ಸ್ ಇಲ್ಲ ಅಂತ, ಹಾಗೆ ನಿನಗೆ ಕಾರ್ ಓಡಿಸೋದಕ್ಕೆ ಮತ್ತು ಏನೂ ಬರೋದೇ ಇಲ್ಲ ಅಂತ ಕ್ಲಾಸ್ ತಗೋತಾ ಇರ್ತಾನೆ. ನೀನು ಎಲ್ಲದರಲ್ಲೂ ಇಂಪ್ರೂವ್ ಆಗಬೇಕು ಅಂತ ಹೇಳ್ತಾನೆ. ಇತ್ತ ಹರಿ ಕಾರ್ನ ಒರೆಸ್ಬಿಟ್ಟು ರೆಡಿ ಮಾಡ್ಕೋತಾ ಇರ್ತಾನೆ ಹೊರಗಡೆ ಹೋಗೋದಕ್ಕೆ. ಅಷ್ಟರೊಳಗೆ ಒಂದು ಪಾರ್ಸಲ್ ಬರುತ್ತೆ. ಆರ್ಯನ್ಗೆ ಬಂದಿತ್ತಲ್ಲ ಆ ಪಾರ್ಸಲ್ ಆ ಪಾರ್ಸಲನ್ನು ತಗೊಂಡು ಒಳಗಡೆ ಬಂದು ಹರಿ ಕಾಲು ಜಾರಿ ಬಿದ್ದುಬಿಡ್ತಾನೆ. ಆರ್ಯ ಬಂದು ಸಡನ್ಲಿ ಕೇಳ್ತಾನೆ, ಯಾಕೋ ಬಿದ್ದೆ, ಹೇಗೋ ಬಿದ್ದೆ, ಅದು ತುಂಬ ಎಕ್ಸ್ಪೆನ್ಸಿವ್ ಆದ ಐಟಮ್ಮು ಅಂತ ಬೈತಾ ಇರ್ತಾನೆ ಆರ್ಯ. ನನ್ನ ಸ್ಯಾಲ್ರಿಲಿ ಕಟ್ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತಾನೆ ಹರಿ. ಆವಾಗ ನಿನಗೆ ನಾಲ್ಕೈದು ತಿಂಗಳೂ ಕಟ್ ಮಾಡಿಕೊಂಡ್ರೂ ಸಾಕಾಗಲ್ಲ, ಅಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾನೆ. ಇತ್ತ ಮುತ್ತುರಾಜ್ ಮನೇಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಹುಡುಗಿ ಮನೆಯವರು ಹೊರಡ್ತಾ ಇರಬೇಕಾದ್ರೆ ಊರಲ್ಲಿ ಅವರ ನಟರಾಜ್ ಅವರ ಮನೆ ಅಕ್ಕಪಕ್ಕ ವಿಚಾರಿಸ್ತಾ ಇರ್ತಾರೆ, ಹುಡುಗನ ಮನೆ ಹಾಗೆ ಹುಡುಗ ಹೇಗೆ ಅಂತ. ನೀವು ಹುಡುಗನ ದೊಡ್ಡಪ್ಪ ಅಂತ ಗೊತ್ತಾಯಿತು ಅಂತ ಹೇಳಿದಾಗ ಮುತ್ತುರಾಜ್ ದೊಡ್ಡಪ್ಪ ಹೇಳ್ತಾನೆ, ಆ ಮನೆಗೆ ಹೆಣ್ಣು ಕೊಡೋ ಬದಲು ಹಾಳ್ಗುಂಡಿಗೆ ತಳ್ಬಿಡಿ ನಿಮ್ಮ ಮಗಳನ್ನು ಅಂತ ಹೇಳ್ತಾನೆ. ಆ ನನ್ನ ತಮ್ಮ ಜೈಲ್ಗೆ ಹೋಗಿ ಬಂದಿದ್ದ, ಹೆಂಡ್ತಿನ ಕೊಲೆ ಮಾಡಿ, ಮತ್ತೆ ಜೈಲಿಂದ ಬಂದು ಇನ್ನೊಂದು ಮದುವೆ ಆದ, ಅದು ಸೆಟ್ ಆಗಲಿಲ್ಲ, ಅವಳು ಹೊರಟೋದ್ಲು. ಬಂದರು ನೋಡಿ ಅವ್ರನ್ನೇ ಕೇಳಿ ಅಂತ ಹೇಳಿ ಹೊರಟೋಗ್ತಾನೆ. ಹುಡುಗಿಯವರಮ್ಮ ಮುತ್ತುರಾಜ್ ಹತ್ರ ಕೇಳ್ತಾಳೆ, ನಿಮ್ಮಪ್ಪ ಜೈಲ್ಗೆ ಹೋಗಿ ಬಂದಿದ್ದು ನಿಜನಾ ಅಂತ. ಮುತ್ತುರಾಜ್ ಹೇಳ್ತಾನೆ, ಕ್ಷಮಿಸ್ಬಿಡಿ, ಬ್ರೋಕರ್ ಮಂಜಣ್ಣ ಹೇಳಿದ್ದಾರೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾನೆ. ನಿಮ್ಮ ಸಂಬಂಧ ನಮಗೆ ಬೇಡ ಅಂತ ಹೊರಟೋಗ್ತಾರೆ. ಇತ್ತ ಆರ್ಯ ಮನೆಯಲ್ಲಿ ಸೀರೆ ಶಾಪಿಂಗು ಮತ್ತು ಗೋಲ್ಡ್ ಶಾಪಿಂಗ್ ಅಂತ ಎಲ್ಲರೂ ಹೊರಡ್ತಾರೆ. ಆರ್ಯ ಅವ್ರ ಅಮ್ಮ ಹೇಳ್ತಾಳೆ, ಚಂದನ ಬೇಜಾರು ಮಾಡ್ಕೋಬೇಡಮ್ಮ, ಅವನು ತುಂಬ ಡಿಸಿಪ್ಲಿನ, ಅದಕ್ಕೆ ಹಾಗನ್ಸುತ್ತೆ ನಿನಗೆ ಅಂತ ಹೇಳ್ತಾಳೆ. ಚಂದನ ಅವ್ರ ಅತ್ತಿಗೆ ಹೇಳ್ತಾಳೆ, ಅವನು ತುಂಬ ಒಳ್ಳೆಯವನು ಆರ್ಯ, ನೀನು ಒಪ್ಕೊಂಡೇ ಒಪ್ಕೊತೀಯ ಅಂತ. ಮುಂದಿನ ಸಂಚಿಕೆಯಲ್ಲಿ ಏನೇನು ಶಾಪಿಂಗ್ ಮಾಡ್ತಾರೆ ಅಂತ ನೋಡೋಣ. ಹಾಗೆ ಚಂದನಗೆ ಆರ್ಯ ಇಷ್ಟ ಆಗ್ತಾನೋ ಇಲ್ವೋ ಅಂತಲೂ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಅಲ್ಲಿವರೆಗೂ thanks for watching this video. ಹಾಗೆ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ.